ಸಹಕಾರ ಸಂಘದ ಆಡಳಿತ ಮಂಡಳಿ 25ನೇ 30ನೇ ಸಾಲಿನ ಚುನಾವಣೆಯಲ್ಲಿ ನನ್ನನ್ನು ಜಯಶೀಲನಾಗಿ ಮಾಡಿದ್ದು ಎಲ್ಲ ನಮ್ಮ ನಗರ ಪಾಲಿಕೆ ಸಿಬ್ಬಂದಿ ನೌಕರರಿಗೆ, ಎಲ್ಲ ನನಗೆ ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳು, ಹೃತ್ಪೂರ್ವಕ ಧನ್ಯವಾದಗಳು ಸಲ್ಲಿಸ್ತೇನೆ. ಯಾಕಂದರೆ ನನಗೆ ಅತಿ ಹೆಚ್ಚಿನ ಮತಗಳಿಂದ ಗೆಲ್ಲಿಸಿದ್ದಾರೆ. ಇದರಲ್ಲಿ ಎಲ್ಲರೂ ಶ್ರಮ ಇದೆ. ನಾನೇನೋ ಜಾಸ್ತಿ ಇದೇ ಮಾಡಲಿಲ್ಲ, ಎಲ್ಲ ನಮ್ಮ ಬಂಧು ಮಿತ್ರಗಳೇ ನನಗೆ ಶ್ರಮಪಟ್ಟು ಗೆಲ್ಲಿಸಿದ್ದಾರೆ. ಎಲ್ಲ ಅದು ಜಯ ಅವ್ರಿಗೋಗುತ್ತೆ, ಎಲ್ಲ ಅವ್ರ ಜಯ, ಇದು ನನ್ನ ಜಯ ಅಲ್ಲ, ಎಲ್ಲ ಅವರು. ಹಾಂ ಸರ್, 351 ಮತ ಬಂದಿದೆ ಸರ್ ನನಗೆ. ಸಾರಿ ಸಾರಿ, 251, 251, 251 ಮತ ಬಂದಿದೆ ಸರ್. ಮೈಸೂರು ಮಹಾನಗರ ಪಾಲಿಕೆ ನೌಕರರ ಸಹಕಾರ ಸಂಘದ 2025-30ನೇ ಸಾಲಿನ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ನನ್ನನ್ನು ಸಾಮಾನ್ಯ ಅಭ್ಯರ್ಥಿಯಾಗಿ ನಾನು ನಸರುಲ್ಲಾ ರವರಿಗೆ ಎಲ್ಲರೂ ಶ್ರಮಪಟ್ಟು ಜಾತಿ ಭೇದ ಎಲ್ಲ ಬಿಟ್ಟು ನನಗೆ ಎಲ್ಲ ನಮ್ಮ ನೌಕರರು ಬಂದವರು, ವಾಹನ ಚಾಲಕರು, ಪೌರ ಕಾರ್ಮಿಕರು ಎಲ್ಲರೂ ನನಗೆ ಯುನಾನಿಮಸ್ ಆಗಿ ಶ್ರಮಪಟ್ಟು ನನಗೆ ಗೆಲ್ಲಿಸಿದ್ದಾರೆ. ಇದನ್ನು ಅವ್ರದ್ದು ಜಯ, ನಂದೇನಿಲ್ಲ. ಹಾಗಾಗಿ ನಾನು ಹೃದಯಪೂರ್ವಕವಾಗಿ ಎಲ್ಲರಿಗೂ ಧನ್ಯವಾದ ತಿಳಿಸೋಕ್ಕೆ ಬಯಸುತ್ತೇನೆ. ಹಾಗಾಗಿ ಆ ಜಯಶೀಲನಾಗಿ ಡಾಕ್ಟರ್ ಬಾಬಾ ಸಾಹೇಬ್ BR Ambedkar ಅವರಿಗೆ ಮಾಲಾರ್ಪಣೆ ಮಾಡಿ ನಾವು ಧನ್ಯವಾದಗಳು ಸಲ್ಲಿಸ್ತಾ ಇದ್ದೇನೆ. ಸರ್, 251 ಮತ ಬಂದಿದೆ ಸರ್ ನನಗೆ. ಸಾಮಾನ್ಯ ಅಭ್ಯರ್ಥಿ ಇದರಲ್ಲಿ 4ನೇ ಪ್ಲೇಸಲ್ಲಿ ಬಂದಿದ್ದೀನಿ ಸರ್. ಧನ್ಯವಾದಗಳು.
ಅಂತ ಮಾಜಿ ನಿರ್ದೇಶಕರು. ನಾನು ಈಗಾಗಲೇ ಈ ಸೊಸೈಟಿ ಪ್ರಾರಂಭ ಆಗಿ 108 ವರ್ಷ ಆಗಿದೆ. 1998ರಂದು ಸತತವಾಗಿ ಗೆದ್ದುಕೊಬಂದು ಈಗ ನಾನು ನಿವೃತ್ತಿ ಆದ್ದರಿಂದ ನಮ್ಮಲ್ಲಿ ನಮ್ಮ ಸೊಸೈಟಿ ಅಭಿವೃದ್ಧಿ ಆಗಲಿ ಅಂದ್ಬಿಟ್ಟು ನಾವು ನಸ್ರುಲ್ಲಾ ಸಾಹೇಬರಿಗೆ ಬೆಂಬಲ ಕೊಟ್ಟು ಗೆಲ್ಲಿಸಿದ್ದೀವಿ. ಎಲ್ಲ ನಮ್ಮ ಯುವ ಮಿತ್ರರೆಲ್ಲ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಅವರು ಈ ಸೊಸೈಟಿಗೆ ಒಳ್ಳೆ ಅಭಿವೃದ್ಧಿ ಕೆಲಸದಲ್ಲಿ ಭಾಗಿಯಾಗಲಿ ಅಂತೇಳಿ ತಾಯಿ ಚಾಮುಂಡೇಶ್ವರಿಯಲ್ಲಿ ನಾನು ಬೇಡ್ತೀನಿ.
ನಮ್ಮ ಇವತ್ತು ಮೈಸೂರು ಮಹಾನಗರ ಪಾಲಿಕೆಯಲ್ಲಿ ಸೊಸೈಟಿ ಕೋಆಪರೇಟಿವ್ ಬ್ಯಾಂಕಲ್ಲಿ ಎಲೆಕ್ಷನ್ ಆಯಿತು. ಹಾಗೂ ನಮ್ಮ ವೆಹಿಕಲ್ ಸೆಕ್ಷನಿಂದ ನಮ್ಮ ನಸರು ಸಾಹೇಬ್ರನ್ನು ಆಯ್ಕೆ ಮಾಡಿದರು ಸಾಮಾನ್ಯ ಅಭ್ಯರ್ಥಿಯಾಗಿ. ನಾವು ಕೂಡ ಎಲ್ಲರೂ ಸಾಮರ್ಥ್ಯದಿಂದ ಸಪೋರ್ಟ್ ಮಾಡಿ ಅವ್ರನ್ನ ಜಯಿಸಲು ಮಾಡಿದ್ದೀವಿ. ಹಾಗೂ ನಮ್ಮ ಇನ್ನು ಮುಂದೆ ಹೆಚ್ಚಿನ ರೀತಿಯಲ್ಲಿ ನಮಗೆ ಅವರು ವೆಹಿಕಲ್ ಸೆಕ್ಷನಿಂದ ನಮಗೆ ಕೆಲಸ ಕಾರ್ಯಗಳು ಮಾಡಿಕೊಡ್ತಾರೆ. ಹಾಗೂ ಈ ಸೊಸೈಟಿಯಲ್ಲಿ ನಾವು ಆಯ್ಕೆ ಮಾಡೋದು ಅಂದರೆ ಎಲ್ಲ ಪೌರಕಾರ್ಮಿಕ ಬಂಧುಗಳಲ್ಲಿ ಸಾಮಾನ್ಯ ಅಭ್ಯರ್ಥಿಗಾಗಿ ನಾವು ಆಯ್ಕೆ ಮಾಡಿ ನಮ್ಮ ನಸೀರ್ ಸಾಹೇಬಿಗೆ ವಿಜಯ ಮಾಡಿದ್ದೀವಿ. ಇನ್ನು ಮುಂದೆ ನಮ್ಗೆ ಇನ್ನೂ ಹೆಚ್ಚಿನ ರೀತಿಯ ಕೆಲಸ ಆಗಲಿ ಅಂತೇಳಿ ನಾವು ಜಯಿಸಲ ಮಾಡಿದ್ವಿ ಅಂತ ಸೊಸೈಟಿ ಕಾರ್ಪೊರೇಷನ್.
ನಿಮ್ಮ ಹೆಸರು?
Sir Murugesh Patel, Mysuru city corporation ಮಹಾನಗರ ಪಾಲಿಕೆ ಮಹಾ ಸೊಸೈಟಿ ವಾಹನ ಚಾಲಕ ಸಂಘದ ಅಧ್ಯಕ್ಷರು ಮುರುಗೇಶ್ ಪಟೇಲ್.
ಈ ದಿನ ಮೈಸೂರು ಮಹಾನಗರ ಪಾಲಿಕೆಯ ನೌಕರರ ಸಂಘದ ವತಿಯಿಂದ ನಡೆದಂಥ ಚುನಾವಣೆಯಲ್ಲಿ ಮೀಸಲು ಪಡೆಯಲ್ಲಿ ಮಂಜುನಾಥಾದ ನಾನು ಅತ್ಯಂತ ಹೆಚ್ಚು ಮತಗಳಿಂದ ಗೆದ್ದು ಜಯಶೀಲನಾಗಿದ್ದೇನೆ. ಇದಕ್ಕೆ ಅತಿ ಮುಖ್ಯವಾಗಿ ಕಾರಣರಾದಂತಹ ನಮ್ಮ ಮೈಸೂರು ಮಹಾನಗರ ಪಾಲಿಕೆಯ ನೌಕರ ಬಂಧುಗಳು, ಪೌರಕಾರ್ಮಿಕ ಮಹಾಸಭಾ ಸದಸ್ಯರು ಮತ್ತು ಪೌರ ಕಾರ್ಮಿಕ ಬಂಧುಗಳಿಗೆ ನನ್ನ ಈ ಮುಖಾಂತರ ಅತ್ಯಂತ ಋಣಿಯಾಗಿ ಕೃತಜ್ಞತೆಯನ್ನು ಸಲ್ಲಿಸಿ ವಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಆ ಪೌರಕಾರ್ಮಿಕರೇ ಅತಿ ಹೆಚ್ಚು ಇಲ್ಲಿ ಸದಸ್ಯರಾಗಿರೋದ್ರಿಂದ ಅವರಲ್ಲಿ ಇದ್ದಂಥ ಕೆಲವು ಸಮಸ್ಯೆಗಳನ್ನ ಸ್ಪಂದಿಸಿ ಅವ್ರಿಗೆ ಲೋನ್ಗಳು ಏನು ಬರಬೇಕು ಬೇಗ ಮತ್ತು ಸಬ್ಸಿಡಿಗಳೇನಿರಬೇಕು ಅವೆಲ್ಲ ಅತ್ಯಂತ ತುರ್ತು ಪರಿಸ್ಥಿತಿಯಲ್ಲಿ ಇರುವಂಥ ಸಂದರ್ಭಗಳಲ್ಲಿ ಅತಿ ಬೇಗವಾಗಿ ಸಿಗೋ ಥರ ವ್ಯವಸ್ಥೆ ಮಾಡಲಿಕ್ಕೆ ನಾನೊಂದು ಜಾರಿ ತೊಗೊಬರ್ತೀನಿ. ಅದರಂತೆ ಮೇಲೆ ಯಾವುದೇ ರೀತಿಯ ಸಮಸ್ಯೆ ಇದ್ದರೆ ನೇರವಾಗಿ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರಿಗೆ ಯಾವುದೇ ರೀತಿಯಾದ ಏನೇ ತೊಂದರೆ ಆದರೂ ಕೂಡ ನೇರವಾಗಿ ಫೋನ್ ಮಾಡಿದ್ರೆ ಅದಕ್ಕೆ ಸ್ಪಂದಿಸಲಿಕ್ಕೆ ನಾನು ನನ್ನ ಎಲ್ಲ ನೌಕರಗಳ ಪರವಾಗಿ ಕೋರಿಕೊಳ್ಳುತ್ತಿದ್ದೇನೆ. Thank you, ವಂದನೆಗಳು.
ಎಷ್ಟು ಮತ ತಂದಿದ್ದೀರ ಸರ್?
ಸರ್, 307 ಮತಗಳು, ಬೇರೆ ನಮ್ಮ ಡಿಫ್ರೆನ್ಸ್ ಇದೆ 70 ಮತಗಳ ಡಿಫ್ರೆನ್ಸಲ್ಲಿ ನಾನು ಗೆದ್ದಿದ್ದೀನಿ ಸರ್.
ಇದು ಎಷ್ಟನೇ ಬಾರಿ ಗೆಲ್ತಾರ ಸರ್ ನೀವು?
ಇದು ಎರಡನೇ ಬಾರಿ ಗೆಲ್ತಿರೋದು. Thank you.
ಎಲ್ಲರಿಗೂ ನನ್ನ ಹೆಸರು ಪೈಲ್ವಾನ್ ಚಂದ್ರಶೇಖರ್ ಅಂತ, ಮೈಸೂರು ಜಿಲ್ಲಾ ಕುಸ್ತಿ ಸಂಘದ ಅಧ್ಯಕ್ಷರು. ನಮ್ಮ ಏನು ಸ್ನೇಹಿತರಾದ ಮಂಜು ಅವರು ಏನು ಇದು ಎಲೆಕ್ಷನ್ಗೆ ಕಾಂಪೀಟ್ ಮಾಡೋಕ್ಕೆಲ್ಲ ಅಂತ ಹೇಳಿದರು. ನಾನಿಲ್ಲ, ಮಾಡಲೇಬೇಕು ಅಂತ ಹಠ ಕಟ್ಟಿ ನಮ್ಮ ಏನು ಇವರ ಪೌರ್ವಪಾಲಿಕರವರು ಪ್ರತಿಯೊಬ್ಬರು ಜೊತೆಗೆ ನಮ್ಮ ಸ್ನೇಹಿತರುಗಳು, ಇವ್ರ ಸ್ನೇಹಿತರುಗಳು ಎಲ್ಲ ಸೇರಿ ಇವತ್ತೇನು ಮಂಜಣ್ಣಗೆ ಜೈಸಿದಾರ್ ಮಾಡೋರೆ, ಆ ತಾಯಿ ಚಾಮುಂಡೇಶ್ವರಿ ಅವರಿಗೆ ಶಕ್ತಿ ಕೊಡಲಿ. ಹಾಗೆ ಮುಂದಿನ ದಿನಗಳಲ್ಲಿ ಆಗು ಹೋಗುಗಳು ಏನೇನಿದೆ ಅದನ್ನು ಅವರು ಕ್ಲೀನಾಗಿ ಮಾಡಿ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೀಲಿ ಅಂತ ಹೇಳ್ತಾ ನಮ್ಮ ಸ್ನೇಹಿತರ ಮಂಜು ಅವರಿಗೆ ಅಭಿನಂದನೆಗಳು ಹೇಳ್ತೀನಿ. ಹಾಗೂ ಇಲ್ಲಿ ಬಂದಂಥ ಎಲ್ಲ ಸ್ನೇಹಿತರುಗಳು ಹಾಗೂ ಅವರ ಓಟ್ ಹಾಕಿ ಗೆದ್ದಂಥವ್ರಿಗೂ ಎಲ್ಲರಿಗೂ ಅಭಿನಂದನೆಗಳು ಹೇಳ್ತೀನಿ. ನಮಸ್ಕಾರ.
ಇಂದು ಏನು ಮೈಸೂರು ಮಹಾನಗರ ಪಾಲಿಕೆ ನೌಕರರ ಸಹಕಾರ ಸಂಘದ ಚುನಾವಣೆಯಲ್ಲಿ ಇಂದು ಬಿ ಪ್ರಸಾದ್ ಮತ್ತು ಯಶೋಧರಾದ ನಾನು ವಿಜಯಶಾಲಿಯಾಗಿರೋದಕ್ಕೆ ಕಾರಣಕರ್ತರಾದ ನನ್ನ ಪೌರ ಬಂಧುಗಳ ಸಂಘದ ಸದಸ್ಯರುಗಳು ಹಾಗೂ ನಮ್ಮ ಹಿರಿಯ ನೌಕರ ಬಂಧುಗಳು ಎಲ್ರಿಗೂ ನಾನು ಧನ್ಯವಾದಗಳು ಕೇಳ್ತೀನಿ.
ಎಷ್ಟು ಮತಗಳಿಂದ ಗೆದ್ದಿದ್ದೀರಾ ಸರ್?
413, 410 ಮತಗಳಿಂದ ಇಬ್ಬರು ವಿಜಯಶಾಲಿಯಾಗಿದ್ದೀವಿ.
ಮೈಸೂರು ಮಹಾನಗರ ಪಾಲಿಕೆ ಸಹಕಾರ ಸಂಘಕ್ಕೆ ಚುನಾವಣೆ ನಡೀತು. ಆ ಚುನಾವಣೆಯಲ್ಲಿ ನಾನು ಮತ್ತು ನನ್ನ ಸ್ನೇಹಿತ ಸಾಮಾನ್ಯ ಕ್ಷೇತ್ರದಿಂದ ಸ್ಪರ್ಧಿಸಿದ್ವಿ. ನಾವು ಸಾಮಾನ್ಯ ಕ್ಷೇತ್ರದಿಂದ ಆ್ಯಕ್ಚುಲಿ ನಾವೆಲ್ಲ ಕ್ಯಾಟಗರಿಗೆ ಬರೋಂಥವ್ರು, ಜನರಲ್ಲಿಂದ ಸ್ಪರ್ಧಿಸಿದ್ವಿ. ನಮ್ಮನ್ನ ಬೆಂಬಲ ಮಾಡಿದದು ಪೌರ ಕಾರ್ಮಿಕರ ಸಂಘದ ಅಧ್ಯಕ್ಷ ಹರೀಶ್. ಅವನು ದೊಡ್ಡ ಸಂಘಟನೆ ಕಟ್ಟಿ ನಮ್ಮ ಪರವಾಗಿ ಎಲ್ಲ ಮುಖಂಡರುಗಳ ಹತ್ರ ಕರ್ಕೊಂಡೋಗಿ, ನಮ್ಮ ಶಂಕರ್ ಬಾಬು ಅವ್ರು ಇರ್ಬೋದು, ಆರ್ಮುಗಮ್ ಅವ್ರು ಇರ್ಬೋದು, ಮುಖ್ಯವಾಗಿ ಮಾಜಿ ಮೇಯರ್ ನಾರಾಯಣ ಅವರು ಇರ್ಬೋದು, ಮತ್ತು ಇತರೆ ಆ ಥರ ಸ್ನೇಹಿತರಾದಂಥ ನಮ್ಮ ಕಮಲ್, ಈ ಥರ ಹಿಂಗೆಲ್ಲ ಸದಸ್ಯರುಗಳು, ಅರುಣ್ ಅವರು, ಮತ್ತು ನಮ್ಮ ಝೋನ್ 6ಅಲ್ಲಿ ಸ್ಯಾನಿಟರಿ ಸೂಪರ್ವೈಸರಾಗಿ ಕೆಲಸ ಮಾಡ್ತಾರೆ ಅವ್ರುಗಳು, ಎಲ್ಲ ಸ್ನೇಹಿತರ ಸಹಕಾರದಿಂದ ಇವತ್ತು ನಾವು ಜಯಶೀಲರಾಗಿದ್ದೀವಿ. ಅವ್ರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಅಷ್ಟಲ್ಲದೆ ಇವತ್ತೇನು ನಮ್ಮನ್ನ ಬೆಂಬಲ ಮಾಡಿ ಕಳಿಸೋರೆ, ಪೌರ ಕಾರ್ಮಿಕರಿಗೆ ಆ ಸಹಕಾರ ಸಂಘದಿಂದ ಏನಾದರೂ ಸಹಾಯ ಮಾಡಬೇಕಾದ್ರೆ ಮಾಡ್ತೀವಿ. ಅದ್ರ ಜೊತೆಗೆ ಅವ್ರ ಜೊತೆ ವೈಯಕ್ತಿಕವಾಗೂ ಜೊತೆಲಿರ್ತೀವಿ. ಇಷ್ಟನ್ನ ನಾನು ಹೇಳ್ತೀನಿ.
ಪೌರಕಾರ್ಮಿಕರು ನಮ್ಮ ಜೊತೆ ಸಪೋರ್ಟ್ ಇದ್ದಿದ್ದಕ್ಕೆ ನಾವು ಇವತ್ತು ಮೈಸೂರು ಮಹಾನಗರ ಪಾಲಿಕೆ ಸಹಕಾರ ಸಂಘದ ಚುನಾವಣೆಯಲ್ಲಿ ನಾನು 270 ಮತಗಳನ್ನ ತಗೊಂಡು ಗೆದ್ದಿದ್ದೀನಿ. ಸೊ ನಾನು ತುಂಬ ನಮ್ಮ ಪೌರ ಕಾರ್ಮಿಕರಿಗೆ, ನಮ್ಮ ಪೌರ ಕಾರ್ಮಿಕರ ಅಧ್ಯಕ್ಷರು, ನಾಯಕರು ಯಾರ್ಯಾರಿದ್ದಾರೆ, ನಮ್ಮ ಹರೀಶ್ ಆಗಿರ್ಬೋದು, ಕಮಲ್ ಆಗಿರ್ಬೋದು, ಎಲ್ರಿಗೂ ಕೂಡ thanks ಹೇಳ್ತೀನಿ. ಯಾಕಂತಂದ್ರೆ ಅವ್ರು ನಮ್ಮ ಜೊತೆ ಆಗಿದ್ರು, ಪ್ರತಿದಿನ ಕೂಡ ನಮ್ಮ ಜೊತೆ ಫೋನ್ ಕಾಲ್ ಮಾಡಿಕೊಂಡು ಸರ್ ಇಲ್ಲ ಈ ಥರ ಮಾಡೋಣ, ಆ ಥರ ಮಾಡೋಣ ಅಂತ ಹೇಳಿ ನಮ್ಮ ಜೊತೆ ನಿಂತಿದ್ರು. ಜೊತೆಗೆ ನಮ್ಮ ಸಿಬ್ಬಂದಿ ವರ್ಗದವರು, ನನ್ನ ಜೊತೆ ಸಹಪಾಠಿಗಳು ಪ್ರತಿಯೊಬ್ಬರು ಕೂಡ ನನ್ನ ಗೆಲುವಿಗೆ ಕಾರಣರಾಗಿರ್ತಾರೆ. ಸೊ ಇದನ್ನ ಹೇಳಕ್ ಇಷ್ಟಪಡ್ತೀನಿ. ಸೊ 270 ಓಟ್ಗಳು ಬಂತು, 270 votes. Shivaprasad Nayak, senior health inspector, Mysuru city corporation.
ಎಲ್ರಿಗೂ ನಮಸ್ಕಾರ. ಮೈತ್ರಿ ಅಂತ ಪರಿಸರ ಇಂಜಿನಿಯರು. ಈಗಷ್ಟೇ ಗೆಲುವನ್ನ ನೋಡಿ ಬಂದೆ, ಈಚೆ ಬಂದಿದ್ದೀನಿ. ಎಲ್ರಿಗೂ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನಮ್ಮೆಲ್ಲ ಮೈಸೂರು ಮಹಾನಗರ ಪಾಲಿಕೆ ಸಹಕಾರ ಸಂಘದಲ್ಲಿರೋ ಎಲ್ಲ ಮೆಂಬರ್ಸ್ಗೂ ಕೂಡ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಈ ಮೂಲಕ ನಮ್ಮ ಕಡೆಯಿಂದ ಏನು ಒಳ್ಳೆ ಕೆಲಸ ಆಗುತ್ತೆ ಅದಷ್ಟೂ ನಾನು ಅವರಿಗೆ ಮಾಡ್ಕೊಡ್ತೀನಿ. ಮೆಂಬರ್ಶಿಪ್ ಜಾಸ್ತಿ ಮಾಡಿಸಿ, ಈಗ ಪ್ರೆಸೆಂಟ್ 655 ಜನ ಮೆಂಬರ್ಸ್ ಇದ್ದಾರೆ. ಇನ್ನೂ ಅದನ್ನು ಡಬಲ್ ಮಾಡ್ತೀವಿ. ಮತ್ತು ಅವ್ರಿಗೇನು ಸೌಕರ್ಯಗಳಿರ್ಬೋದು ಅಥವಾ ಅವರ ಮಕ್ಕಳುಗಳಿಗೆ ಸ್ಕಾಲರ್ಶಿಪ್ಸಿಂದ ಇರ್ಬೋದು, ಮತ್ತು ಇನ್ನೂ ಬೇರೆ ಬೇರೆ ಸೌಕರ್ಯಗಳನ್ನ ಕೂಡ ನಾವು ಮಾಡ್ತೀವಿ ಅಂತ. ನಾನು 324 ಮತ ತೊಗೊಂಡಿದ್ದೀನಿ, ಥರ್ಡ್ ಹೈಯೆಸ್ಟ್.
ನೀವು ಎಷ್ಟು ಮತ ತಗೊಂಡಿದ್ದೀರಾ ಮೇಡಮ್? ಎಷ್ಟನೇ ಸಲ ನಿಂತಿರೋದು ಮೇಡಮ್ ಇದು?
ಇದು ಎರಡನೇ ಸರಿ ನಾನು ಡೈರೆಕ್ಟರ್ ಆಗ್ತಾ ಇರೋದು.
ಎರಡನೇ. Okay, thank you.
Thank you, thank you, thank you.
ಏನಿವತ್ತು ನಮ್ಮ ಮೈಸೂರು ಮಹಾನಗರ ಪಾಲಿಕೆಯಲ್ಲಿ ಸೊಸೈಟಿಯಲ್ಲಿ ಇವತ್ತು ಚುನಾವಣೆ ಆಯಿತು. ಈ ಚುನಾವಣೆಯಲ್ಲಿ ಒಳ್ಳೊಳ್ಳೆ ನಾಯಕರುಗಳೆಲ್ಲ ಆಯ್ಕೆಯಾಗಿದ್ದಾರೆ. ಇದರಲ್ಲಿ ಎರಡು ಮಾತಿಲ್ಲ, ಎಲ್ಲ ಒಳ್ಳೊಳ್ಳೆ ನಾಯಕರುಗಳಾಗಿದ್ದಾರೆ. ಕಳೆದ ಹೋದ ಸರಿ ಆಗದವರು ಕೂಡ ಕೆಲಸ ಮಾಡಿದ್ದಾರೆ. ಈ ಸರಿ ಬಂದಿರೋರು ಇನ್ನೂ ಹೆಚ್ಚಿನ ರೀತಿಗೆ ಪೌರಕಾರ್ಮಿಕರನ್ನೆಲ್ಲ ಕಾಯಂ ಮಾಡೋಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಅವ್ರಿಗೆಲ್ಲ ಕೂಡ ಮೆಂಬರ್ಶಿಪ್ಗಳು ಮಾಡಬೇಕಾದ್ರೆ ಈಗೇನು ಹೊಸ ಮುಖಂಡರುಗಳು ಈಗ ಆಯ್ಕೆ ಆಗಿದ್ದಾರೆ, ಇವರೆಲ್ಲ ಸೇರಿ ಅವ್ರಿಗೆ ಮೆಂಬರ್ಶಿಪ್ ಮಾಡ್ಸೋಕ್ಕೆ ಏನೋ ಒಂದು ಪರಿವರ್ತನೆ ಮಾಡಬೇಕು. ಅದನ್ನೆಲ್ಲ ಇವರೆಲ್ಲ ಕಡ್ಡಾಯವಾಗಿ ನಿಂತ್ಕೊಂಡು ಮಾಡಬೇಕು. ಇದಕ್ಕೆಲ್ಲ ಸಹಕಾರ ನೀಡಿದ ನಮ್ಮ ಎಲ್ಲ ಮುಖಂಡರುಗಳಿಗೂ ಮತ್ತು ನಮ್ಮ ಪೌರಕಾರ್ಮಿಕರ ಸಂಘದ ಪದಾಧಿಕಾರಿಗಳಿಗೂ ಮತ್ತು ನಮ್ಮ ಕಾರ್ಪೊರೇಷನ್ ಕಮಿಷನರ್ ಅವರು ಮತ್ತು ಎಲ್ಲ ಆರೋಗ್ಯಾಧಿಕಾರಿಗಳಿಗೆಲ್ಲರೂ ಕೂಡ ನಮ್ಮ ನಮಸ್ಕಾರಗಳು ಹೇಳ್ತಾ ಇದ್ದೀವಿ. ಪಕ್ಷಪಾತವಾಗಿ ಯಾರೋ ಒಬ್ರಿಗೆ ಒಂದು ಎರಡೋ ಮಿಸ್ ಆಗಿರ್ಬೋದು, ಅದಕ್ಕೇನು ಬೇಜಾರು ಮಾಡಬೇಡಿ. ಎಲ್ಲ ಜನ ನಮ್ಮ ಎಲ್ಲ ಇವತ್ತು ಆಯ್ಕೆ ಆಗಿರೋರೆಲ್ಲ ಒಳ್ಳೊಳ್ಳೆ ಮುಖಂಡರುಗಳೇ ಆಯ್ಕೆ ಆಗಿದ್ದಾರೆ. ಅದು ಭಾರಿ ಖುಷಿ ಆಯ್ತದೆ. ಎಲ್ಲ ಒಳ್ಳೆ ಕೆಲಸ ಮಾಡಿ ಒಳ್ಳೆ ಹೆಸರು ತೆಗಿಬೇಕಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತಿದ್ದೇನೆ. ನಾನು ಉನ್ನತ ಸಮಿತಿ ಅಧ್ಯಕ್ಷರು, ಪೌರಕಾರ್ಮಿಕರ ಸಂಘ, ಮೈಸೂರು. ಓಕೆ.
ನನ್ನ ಹೆಸರು ದೊರೆ ಅಂತ ಹೇಳ್ಬಿಟ್ಟು ಪೌರ ಕಾರ್ಮಿಕರ ಸಂಘದ ಉಪಾಧ್ಯಕ್ಷರಿದ್ದೇನೆ. ಇವತ್ತು ಮೈಸೂರು ಮಹಾನಗರ ಪಾಲಿಕೆ ಏನು ಇವಾಗ ಸೊಸೈಟಿ ಒಂದು ಚುನಾವಣೆ ಆಗಿದೆ. ಈ ಚುನಾವಣೆಯಲ್ಲಿ ಒಳ್ಳೊಳ್ಳೆ ಅಭ್ಯರ್ಥಿಗಳು ಆಯ್ಕೆಯಾಗಿದ್ದಾರೆ. ಜೊತೆಲಿ ಎಲೆಕ್ಷನ್ ನಿಂತ್ಕೊಂಡು ಈಗ ಗೆದ್ದಿರೋರು ಎಲ್ಲರೂ ಕೂಡ ಒಳ್ಳೆ ನಾಯಕರು ಇದ್ದಾರೆ, ಒಳ್ಳೆ ಮುಖಂಡರುಗಳಿದ್ದಾರೆ. ಇವರೆಲ್ಲರೂ ಸೇರಿ ನಮ್ಮ ಪೌರ ಕಾರ್ಮಿಕರಿಗೆ ಮತ್ತು ಸಿಬ್ಬಂದಿ ವರ್ಗದವರಿಗೆ ಎಲ್ಲರಿಗೂ ಕೂಡ ಒಳ್ಳೆ ಒಳ್ಳೆ ಕೆಲಸಗಳನ್ನ ಮಾಡಿ ಅವ್ರ ಕುಟುಂಬದವರಿಗೆ ಸಹಕಾರ ಬೇಕು. ಮತ್ತು ಸದಸ್ಯರು ಏನಾಗಿದ್ದಾರೆ ಆ ಸದಸ್ಯರ ಕುಟುಂಬದವ್ರಿಗೂ ಕೂಡ ಅವರ ಮಕ್ಕಳ ಎಜುಕೇಷನ್ಗಿರ್ಬೋದು ಅಥವಾ ಅವ್ರಿಗೇನೋ ತೊಂದರೆ ಆದರೂ ಕೂಡ ತುರ್ತಾಗಿ ಅಟೆಂಡ್ ಮಾಡಿ ಎಲ್ಲರೂ ಕೂಡ ಅವರಿಗೆ ಸಹಕಾರ ಮಾಡ್ಬೇಕಂತ ಹೇಳ್ಬಿಟ್ಟು ಪೌರ ಕಾರ್ಮಿಕರ ಸಂಘದ ಪರವಾಗಿ ನಾನು ಕೇಳ್ಕೊತೀನಿ. ಜೊತೆಲಿ ಇವತ್ತೇನು ಆಯ್ಕೆಯಾಗಿದ್ರೋ 12 ಜನ ಸದಸ್ಯರಿಗೂ ಕೂಡ ನಮ್ಮ ಪೌರ ಕಾರ್ಮಿಕರ ಸಂಘದಿಂದ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಮತ್ತು ಮಿತ್ರರು, ಕಚೇರಿ ಸಿಬ್ಬಂದಿ ವರ್ಗದವರೆಲ್ಲ ಕೂಡ ಹೆಚ್ಚಿನ ರೀತಿ ಸಹಕಾರ ಮಾಡಿ ಬೆನ್ನೆಲುಬಾಗಿ ನಿಂತು ಮತಯಾಚನೆ ಮಾಡಿ ಮತವನ್ನು ಕೊಟ್ಟು ಎಲ್ಲ ಗೆಲ್ಲಿಸಿರೋದಕ್ಕೆ ಎಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ.
ಪೌರ ಕಾರ್ಮಿಕರ ಸಮಾಜದಿಂದ ಆದಿದ್ರಾವಿಡದಿಂದ ನಿಲ್ಲಿಸಿ ಗೆಲ್ಲಿಸಿದ್ದಾರೆ. ನನಗೆ ನಮ್ಮ ಜನಾಂಗದವರೆಲ್ಲ ಸಪೋರ್ಟ್ ಮಾಡಿ ಚೆನ್ನಾಗೆ ವಿನ್ ಮಾಡಿಸಿದ್ದಾರೆ. 7ನೇ ಸ್ಥಾನ ಸಾಮಾನ್ಯದಲ್ಲಿ ಗೆದ್ದಿದ್ದೀನಿ, ಗೆಲ್ಲಿಸಿದ್ದಾರೆ. ನಮ್ಮ ಜನಾಂಗದವ್ರು ಇದೇ ಥರ ನನ್ನ ಮೇಲೆ ಪ್ರೀತಿ ಇಟ್ಕೋಬೇಕಂತ ನಾನು ಅವ್ರನ್ನ ಕೇಳ್ಕೊತಾ ಇದ್ದೀನಿ.
ಇದು ಎಷ್ಟನೇ ಬಾರಿ ಗೆದ್ದಿರೋದು?
ಸರ್, ಇದೇ ಮೊದಲನೇ ಸತಿ ಸರ್, ನಾನು ಇದೇ ಮೊದಲನೇ ಸತಿ ಗೆದ್ದಿರೋದು, ನಿಂತಿರೋದು. ಇದೇ ಮೊದಲನೇ ಸತಿ ನನ್ನ ಗೆಲ್ಲಿಸಿದ್ದಾರೆ. ನಮ್ಮ ಹೆಸರು ಕೆ ವಿಶ್ವನಾಥ್. ಈಗ ವಾಹನ ವಿಭಾಗದಲ್ಲಿ ಅಟೆಂಡರಾಗಿ ಸೇವೆ ಮಾಡ್ತಾಯಿದ್ದೀನಿ ಸರ್.
Thank you.